Rosemary plant ಬಗ್ಗೆ ಇನ್ಫಾರ್ಮೇಷನ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಅಲ್ವಾ. ಈಗ ಯಾವ ರೀತಿ ಆಯಿಲನ್ನು ಮಾಡ್ಕೊಳ್ಳೋದು, ಅದರಲ್ಲೂ ಹೇರಿಗೆ ಯೂಸ್ ಮಾಡುವಂಥ ಆಯಿಲನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. Rosemary plant ನರ್ಸರಿಲಿ ಇದ್ದರೂ ಕೂಡ ನಾನೇನಂತ ಅಂದ್ಕೊಂಡಿದ್ದೆ, ರೋಸ್ಮೆರಿನ ಮೆಹಂದಿಗೆ ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಈ ರೀತಿ ಆಯಿಲಿಗೂ ಕೂಡ ಮಿಕ್ಸ್ ಮಾಡಿ ಯೂಸ್ ಮಾಡ್ಕೊಳ್ಬೋದು ಅಂತ ನನಗೆ ಗೊತ್ತಿರಲಿಲ್ಲ. ನರ್ಸರಿಲಿ ಪ್ಲ್ಯಾಂಟ್ ಇದ್ರೂ ಕೂಡ ನಾನು ಒಂದ್ಸಲನೂ ಯೂಸ್ ಮಾಡಿರಲಿಲ್ಲ. ಈಗ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ತಾ ಇರ್ತಾರಲ್ವ, ರೋಸ್ಮೆರಿ ಆಯಿಲನ್ನು ಹೇರಿಗೆ ಹಾಕೋದ್ರಿಂದ ರಿಸಲ್ಟ್ ಈ ರೀತಿ ಸಿಗುತ್ತೆ ಅಂತ. ನೋಡೋಣ, ಟೆಸ್ಟ್ ಮಾಡೋಣ ಅಂತ ನಾನು ಫಸ್ಟು ನೀರಿಗೆ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡಿ ಆಮೇಲೆ ಅದ್ರ ವಾಟರ್ನ ಹಚ್ಚಿ ನೋಡಿದೆ. ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ತು. ಮಿನಿಮಮ್ ನಾನು ಒಂದು ಟೆನ್ ಟೈಮು ಯೂಸ್ ಮಾಡಿದ ಮೇಲೆ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ಯಾವಾಗಲೂ ನನಗೆ ಅಪ್ಲೈ ಮಾಡೋಕ್ಕೆ ಅದು ಟೈಮು ಬೇಕಾಗುತ್ತಲ್ವ, ಆದರೆ ಆಯಿಲಿಗೆ ಮಿಕ್ಸ್ ಮಾಡಿ ಇಟ್ಕೊಂಡು ನನಗೆ ಯಾವಾಗ ಬೇಕು ಆವಾಗ ಹಚ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನೋಡೋಣ, ಆಯಿಲಿಗೆ ಮಿಕ್ಸ್ ಮಾಡೋಣ ಅಂತ ಮಾಡ್ಕೊಂಡಿದ್ದು ನಾನು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಟೆನ್ ಟೈಮ್ಸ್ ಯೂಸ್ ಮಾಡಿದ ಮೇಲೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಈಗ. ಯಾಕೆಂದರೆ ನನಗೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅಂತ, ಅದು ಗುಡ್ ರಿಸಲ್ಟ್ ಸಿಕ್ತು ಅಂದಮೇಲೆ ವೀಡಿಯೋನ ಮಾಡಬೇಕು ಅಂತ ನಾನೀಗ ವೀಡಿಯೋನ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ತು. ನಾರ್ಮಲ್ ಆಯಿಲ್ಗಿಂತ ಇದು ಯಾವ್ಯಾವ ರೀತಿ ನಮಗೆ ಸಪೋರ್ಟ್ ಮಾಡುತ್ತೆ ಹೇರಿಗೆ ಅಂತ ನಾನೀಗ ಒಂದೊಂದಾಗೆ ಹೇಳ್ತೀನಿ. ನಾನೀಗ Rosemary ಪ್ಲ್ಯಾಂಟನ್ನು ಯಾವ ರೀತಿ ತೊಗೊಳ್ತೀನಿ ಅಂದರೆ ಬರೀ ಲೀಫನ್ನು ಮಾತ್ರ ತೊಗೊಳೋದಿಲ್ಲ. ಯಾಕೆಂದರೆ ಆ ಸ್ಟಿಕ್ ಹೆಂಗೂ ವೇಸ್ಟ್ ಆಗುತ್ತೆ, ಗಿಡನೂ ಕೂಡ ತುಂಬ ಚೆನ್ನಾಗಿ ಅನಿಸೋದಿಲ್ಲ, ಒಂಥರ ಕಡ್ಡಿ ಕಡ್ಡಿ ಅನಿಸ್ಬಿಡುತ್ತೆ, ಗಿಡ ಬುಷಿ ಅನ್ಸಲ್ಲ. ಹಾಗಾಗ್ಬಿಟ್ಟು ನಾನು ಕಟ್ಟಿಂಗ್ನೇ ಮಾಡ್ಕೊಂಬಿಟ್ಟಿದ್ದೀನಿ. ಕಟ್ಟಿಂಗ್ ಮಾಡಿ ಸ್ಟಿಕ್ಕನ್ನು ಕೂಡ ಆಯಿಲಿಗೆ ಯೂಸ್ ಮಾಡ್ಕೊತೀನಿ, ಲೀಫನ್ನು ಕೂಡ ಆಯಿಲಿಗೆ ಯೂಸ್ ಮಾಡ್ಕೊಳ್ತೀನಿ. ಪ್ಯೂರ್ ಕೊಕೊನಟ್ ಆಯಿಲು ನನಗೆ ಆಮೇಲೆ ಸಿಕ್ತು, ವೀಡಿಯೋ ಮಾಡ್ಕೊಂಡ ಮೇಲೆ ಸಿಕ್ತು. ಹಾಗಾಗಿ ಈಗ ನಾರ್ಮಲ್ ನಾನು ಕೊಕೊನಟ್ ಆಯಿಲಲ್ಲಿ ನಾನು ಈಗ ಆಯಿಲನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಟೆನ್ ಇಯರ್ ಬ್ಯಾಕು ಯಾವ ರೀತಿ ಆಯಿಲ್ ಮಾಡ್ಕೊಳ್ತಾ ಇದ್ದೆ ಅಂದರೆ ಕಹಿಬೇವು, ಕರಿಬೇವು, ಗರಿಕೆ ಆಗಿರ್ಬೋದು, ಮೆಂತೆ ಇದೆಲ್ಲ ಹಾಕಿಬಿಟ್ಟು ಒಂದು ಹೇರಿಗೆ ಯಾವ್ದ್ಯಾವ ಸಂಬಂಧಪಡುತ್ತೆ ಅದು ಆ ಥರದ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿ ಆಯಿಲಿಗೆ ಮಿಕ್ಸ್ ಮಾಡಿ ಹಚ್ತಾ ಇದ್ದೆ. ಆವಾಗ ಹೇರು ಯಾವ ಥರ ಅನ್ನಿಸ್ತಾ ಇತ್ತು ಅಂದರೆ ನನಗೆ ಓಕೆ, ಚೆನ್ನಾಗಿ ಕೂದಲು ಚೆನ್ನಾಗಿ ಗ್ರೋತ್ ಆಗ್ತಾಯಿಲ್ಲ ಅಂತಲ್ಲ, ಚೆನ್ನಾಗೇ ಗ್ರೋತ್ ಆಗ್ತಾ ಇತ್ತು. ಆದರೆ ಸಾಫ್ಟ್ ಆಗಿರ್ಬೋದು. ಆಮೇಲೆ ನಮಗೆ ಎಣ್ಣೆ ಹಚ್ಚಿದ್ದೀನಿ, ನಾನು ಹೇರಿಗೆ ಎಣ್ಣೆ ಹಚ್ಚಿದ್ದೀನಿ ಅಂತ ಫೀಲ್ ಆಗ್ತಾಯಿತ್ತು. ಆಯಿಲ್ ಅಪ್ಲೈ ಆಗಿದೆ ಹೇರಿಗೆ ಅಲ್ವಾ ಅಂತ ನನಗೆ ಫೀಲ್ ಆಗ್ತಾಯಿತ್ತು. ಆದರೆ Rosemary ಆಯಿಲನ್ನ ನಾನು ಯೂಸ್ ಮಾಡಬೇಕಾದ್ರೆ ನಾನು ಆಯಿಲ್ ಹಚ್ಚಿದ್ದೀನಿ ಹೇರಿಗೆ ಅಂತ ಒಂದು ಸ್ವಲ್ಪನೂ ಫೀಲೇ ಆಗಲ್ಲ ಅಂತ ಅನ್ಬೋದು. ನಿಮಗೆ ಹಚ್ತಿರ್ಬೇಕಾದ್ರೆ ಅನಿಸುತ್ತೆ ಗುಡ್ ಫೀಲ್ ಜೊತೆಗೆ ಎಷ್ಟು ಸ್ಮೂತ್ ಆಗುತ್ತೆ ಹೇರ್ ಅಂದರೆ ಕಂಡೀಷ್ನರೇ ಬೇಡ, ಹೇರ್ ವಾಶ್ ಮಾಡಬೇಕಾದ್ರೆ ಬರೀ ಶ್ಯಾಂಪು ಮಾತ್ರ ಸಾಕು ಅನ್ಬೋದು. ಅಷ್ಟು ಸಾಫ್ಟ್ ಆಗುತ್ತೆ ಹೇರ್ ಕೂಡ, ತುಂಬ ಸಿಲ್ಕಿ ಅಂತ ಅನ್ನಿಸ್ತಾ ಇರುತ್ತೆ ನಿಮಗೆ.
ಒಂದು ಮಿಸ್ಟೇಕ್ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳ್ಬೋದು. ಯಾಕೆ ಯಾ ಏನು ಮಿಸ್ಟೇಕ್ ಮಾಡ್ತೀವಿ ಅಂದರೆ, ಈಗ ಮನೆಯಲ್ಲೇ ನೋಡ್ಬೋದು, ಏನೇ ಒಂದು ತಿಂಡಿನ ರೆಡಿ ಮಾಡಬೇಕಾದ್ರೆ ನಾವು ಎಣ್ಣೆ ತುಂಬ ಚೆನ್ನಾಗಿ ಬಿಸಿ ಆದಮೇಲೆ ಈರುಳ್ಳಿ ಆಗಿರ್ಬೋದು, ಟೊಮೆಟೊ ಇದನ್ನೆಲ್ಲ ಹಾಕಿಬಿಟ್ಟು ಒಂದು ತಿಂಡಿನ ರೆಡಿ ಮಾಡ್ಕೊಳ್ತೀವಿ. ಅರ್ಧ ಬರ್ಧ ಎಣ್ಣೆ ಬಿಸಿ ಆದಾಗ ನೀವು ಮೆಣಸಿನ್ಕಾಯಿ ಈರುಳ್ಳಿ ಹಾಕಿ ತಿಂಡಿ ಮಾಡಿ ನೋಡಿ, ಅವಾಗ ಯಾವ ಥರ ಟೇಸ್ಟ್ ಸಿಗುತ್ತೆ. ಅದೇ ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ನೀವು ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು ತಿಂಡಿ ಮಾಡಿದಾಗ ಯಾವ ರೀತಿ ಟೇಸ್ಟ್ ಇರುತ್ತೆ. ಅದೇ ರೀತಿ ಈಗ ಹೇಗೆ ಅಪ್ಲೈ ಮಾಡೋದಲ್ವಾ, ಹೆಂಗೋ ಆಗುತ್ತೆ ಅಂತ ಅಂದ್ಕೊಳ್ಬೇಡಿ. ಯಾಕೆ ಅಂದರೆ ಅದರದ್ದು ಘಮನೂ ಕೂಡ ತುಂಬಾ ಚೇಂಜ್ ಆಗಿಬಿಡುತ್ತೆ. ನೀವು ಎಣ್ಣೆ ಚೆನ್ನಾಗಿ ಬಿಸಿ ಆಗ್ದಲೇ Rosemary ಸೊಪ್ಪನ್ನು ಹಾಕಿ ಯಾವ ರೀತಿ ಬೇಕು ಆ ರೀತಿ ಅದನ್ನು ಎಷ್ಟು ಪ್ರಮಾಣದಲ್ಲಿ ಅಂದರೆ ಕುದಿಸ್ಕೊಳ್ಬೇಕು ಅಂತ ಗೊತ್ತಿಲ್ದಲೇ ನೀವು ಎಷ್ಟು ಬೇಕಷ್ಟೇ ಹೆಂಗೆಂಗೋ ಮಾಡಿಟ್ಕೊಂಡ್ರೆ ಏನಾಗುತ್ತೆ, ಅದರದ್ದು ಘಮನೇ ಚೇಂಜ್ ಆಗುತ್ತೆ. ಜೊತೆಗೆ ತುಂಬ ದಿನ ಇಟ್ಟು ನೀವು ತಲೆಗೆ ಹಚ್ಚೋಕ್ಕಾಗೋದಿಲ್ಲ. ಆಮೇಲೆ ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಹೇರಿಗೆ ಬೇರೆ ರೀತಿಯ ಎಫೆಕ್ಟ್ ಕೊಡ್ಬೋದು ಆಯಿಲು. ಈಗ ಚೆನ್ನಾಗಿ ಬಿಸಿ ಆಗ್ದಲೇ Rosemary ಸೊಪ್ಪನ್ನು ಕೂಡ ನೀಟಾಗಿ ಅದರ ಜೊತೆಗೆ ಅದು ಮಿಕ್ಸ್ ಆಗ್ದಲೇ ನೀವು ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಲ್ಲ ಅಲ್ವಾ. ಅದೇ ಈಗ ನೀವು ಯೂಸ್ ಮಾಡ್ತಿರೋ ಆಯಿಲನ್ನು ಕೂಡ ಒಂದಿನ ಅಪ್ಲೈ ಮಾಡಿ, ಈಗ Rosemary ಆಯಿಲ್ ರೆಡಿ ಮಾಡ್ಕೊಂಡ್ಮೇಲೂ ಕೂಡ ಒಂದಿನ ಯೂಸ್ ಮಾಡಿ ನೋಡಿ, ಎರಡರಲ್ಲೂ ನಿಮಗೆ ವ್ಯತ್ಯಾಸ ಬೇಗ ಕಾಣುತ್ತೆ. ನಾನು ಕೂಡ ಹೇಳಿದೆ ಅಲ್ವಾ, ಆವಾಗ ನಾನು ಕೂಡ ಈ Rosemary ನಾನು ಸೊಪ್ಪನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಬೇರೆ ಎಲ್ಲ ರೀತಿಯ ಹೇರು ಚೆನ್ನಾಗಿ ಬೆಳಿಬೇಕು, ಡ್ಯಾಂಡ್ರಫ್ ಕಡಿಮೆ ಆಗಬೇಕು, ಹೇರು ಸಿಲ್ಕಿ ಮತ್ತು ಸ್ಮೂತಾಗಿರಬೇಕು. ಜೊತೆಗೆ ಏನಾಗೋದು ಅಂದರೆ ಬಾಡಿ ತುಂಬ ಹೀಟ್ ಆದಾಗ ಇಲ್ಲ ತಲೆನೋವು ಬರ್ತಾ ಇರೋದು, ಈಗ ಕೂಲಾಗಿ ಇರಬೇಕು ಬಾಡಿ ಅನ್ಬೇಕಾದ್ರೆ ಏನು ಮಾಡ್ತಿದೆ, ಆಯಿಲ್ನ ಅಪ್ಲೈ ಮಾಡೇ ಮಾಡ್ತೀವಿ ಅಲ್ವಾ. ಈ ರೀತಿ ನಾನು ಕೂಡ ತುಂಬ ರೀತಿಯ ಆಯಿಲ್ನ ಯೂಸ್ ಮಾಡಿದ್ದೀನಿ, ಯೂಸ್ ಮಾಡಿಲ್ಲ ಅಂತಲ್ಲ, ರಿಸಲ್ಟ್ ಸಿಕ್ಕಿದೆ, ಸಿಕ್ಕಿಲ್ಲ ಅಂತಲೂ ಕೂಡ ಅಲ್ಲ. ಆದರೆ ಫೀಲ್ ಆಗ್ತಾ ಇತ್ತು. ಅದ್ರ ಜೊತೆಗೆ ಏನಾಗೋದು ಅಂದರೆ ಈ ರೀತಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಆಯಿಲ್ ಮಾಡಿಕೊಂಡ್ರೆ ಮಾತ್ರ ಏನಾಗೋದು ಅಂದರೆ ಮಕ್ಕಳು ಕೂಡ ತುಂಬ ಕಿರಿಕಿರಿ ಮಾಡೋರು ಮನೇಲಿ ನನಗೆ, ಹಸ್ಬೆಂಡ್ ಆಗಿರ್ಬೋದು ಮಕ್ಕಳಾಗಿರ್ಬೋದು, ಏನು ಆಯಿಲ್ ಅಪ್ಲೈ ಮಾಡಿದೀಯಾ ಅಮ್ಮ, ಸ್ಮೆಲ್ ಚೂರು ಚೆನ್ನಾಗಿಲ್ಲ, ಯಾಕೆ ಇದನ್ನು ಹಚ್ತೀಯಾ ಅಂತ ಬೈಯೋರು. ಆವಾಗ ನನಗೇನು ಅನ್ನಿಸ್ತಾ ಇರಲಿಲ್ಲ, ನನಗದು ಗಮನೂ ಕೂಡ ನನಗೆ ಬರ್ತಾ ಇರಲಿಲ್ಲ, ಬೇರೆಯವ್ರಿಗೆ ಬರೋದಷ್ಟೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಆವಾಗ ಏನಾಯಿತು ಅಂದರೆ ಒಂದಿನ ನನಗೆ ನಾನು ಅಪ್ಲೈ ಮಾಡೋ ಆಯಿಲನ್ನು ನನ್ನ ಸಿಸ್ಟರ್ ಯೂಸ್ ಮಾಡಿದಾಗ ನನಗದು ಫೀಲ್ ಗೊತ್ತಾಯಿತು, ಓ ಈ ಥರ ಆಗುತ್ತೆ ಬೇರೆಯವರಿಗೆ, ಅದು ಒಂಥರ ಗುಡ್ ಫೀಲ್ ಅನ್ನಿಸ್ತಾ ಇರಲ್ಲ. ಅದ್ರ ಜೊತೆಗೆ ಏನಾಗೋದು ಅಂದರೆ ಆಯಿಲು ತುಂಬ ದಿನ ಇಟ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ನಾನು ಕೂಡ ವೀಕಲ್ಲಿ ಒಂದಿನ ಯೂಸ್ ಮಾಡೋದ್ರಿಂದ ಏನಾಗೋದು, ತುಂಬ ಟೈಮ್ ಅದನ್ನು ಇಟ್ಕೊಳ್ಳೋಕೆ ಆಗ್ತಾಯಿಲ್ಲ. ಫೈವ್ ಹಂಡ್ರೆಡ್ ಎಮ್ ಎಲ್ ತುಂಬ ಟೈಮ್ ಬರೋದು. ಅದ್ರ ಜೊತೆಗೆ ಅದ್ರ ಘಮನೂ ಕೂಡ ಒನ್ ಮಂತ್ ಆದಮೇಲೆ ಚೇಂಜ್ ಆಗಿಬಿಡೋದು ಕಂಪ್ಲೀಟಾಗಿ, ಕಲ್ಲರ್ ಆಗಿರ್ಬೋದು ಅದರದ್ದು, ಅದ್ರ ಘಮನೂ ಕೂಡ ಕಂಪ್ಲೀಟಾಗಿ ಚೇಂಜ್ ಆಗಿರೋದು. ಅದೇ Rosemary ಆಯಿಲು ನಾನೀಗ ಎರಡು ಮಂತ್ ಆಯಿತು ರೆಡಿ ಮಾಡಿ ಇಟ್ಕೊಂಡಿರೋದು. ಒಂದು ಚೂರು ಘಮ ಆಗಿರ್ಬೋದು, ಅದರದ್ದು ಆಯಿಲಲ್ಲಿ ಯಾವುದೇ ರೀತಿ ನನಗೆ ವ್ಯತ್ಯಾಸ ಅನ್ನಿಸ್ತಾ ಇಲ್ಲ. ಈಗ ನೋಡ್ಬೋದು, ಈಗ Rosemary ಆಯಿಲನ್ನ ಪ್ರೊಸೆಸಿಂಗ್ ನೋ ನೋಡ್ತಾ ಇದ್ದೀರಾ.
ಎಣ್ಣೆ ತುಂಬ ಚೆನ್ನಾಗಿ ಬಿಸಿ ಆದಮೇಲೆ ನಾನು ಹಾಕಿದ ತಕ್ಷಣ ಯಾವ ರೀತಿ ಗುಳ್ಳೆ ಸ್ಟಾರ್ಟ್ ಆಯ್ತಲ್ವ, ಅದರಲ್ಲಿ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಯಾವ ರೀತಿ ನಾವು ರೆಡಿ ಮಾಡ್ಕೊಳ್ತೀವಿ ಅಂದರೆ, ಈಗ ಬೆಣ್ಣೆನ ತುಪ್ಪ ಮಾಡ್ಕೊಳ್ತೀವಲ್ಲ, ಸೇಮ್ ಅಂತಲೇ ಹೇಳ್ಬೋದು. ಬೆಣ್ಣೆನ ತುಪ್ಪ ಮಾಡಬೇಕಾದ್ರೆ ಬೆಣ್ಣೆ ಫುಲ್ ಕಂಪ್ಲೀಟಾಗಿ ಕರಗಿದ ಮೇಲೆ ಅದರಲ್ಲಿ ಬಬಲ್ಸ್ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಫುಲ್ಲು ದೊಡ್ಡ ದೊಡ್ಡದು ಗುಳ್ಳೆಗಳು ಬಂದಮೇಲೆ ಚಿಕ್ಕ ಗುಳ್ಳೆ ಬರುತ್ತೆ. ಫುಲ್ಲು ಪುಟ್ಟು ಗುಳ್ಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಆಯಿಲ್ ರೆಡಿ ಆಗಿದೆ, ತುಪ್ಪನೂ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಗ್ಯಾಸ್ ಇಮಿಡಿಯೇಟಾಗಿ ಆಫ್ ಮಾಡ್ತೀವಿ. ಎಣ್ಣೆ ಕಂಪ್ಲೀಟಾಗಿ ಬಿಸಿ ಆದಮೇಲೆ Rosemary ಸೊಪ್ಪನ್ನ ನಾನು ಯೂಸ್ ಮಾಡಿದ್ದೀನಿ, ಅದ್ರ ಸ್ಟಿಕ್ಕನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು, ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಟೀನಿ, ಅದನ್ನು ನೋಡ್ತಾ ಇದ್ದೀನಿ. ಅಲ್ಲೇ ನಿಂತು ಸಿಮ್ಮಲ್ಲಿ ನೀವು ಇಡೋಕ್ಕಿಂತ ಮೊದಲು ಬೇಕಾದರೆ ನೀವು ಬಿಸಿಗಿಟ್ಟು ಆಯಿಲನ್ನು ಏನಾದರೂ ಕೆಲಸಗಳನ್ನು ಮಾಡಿ. ಈಗ ಆಯಿಲ್ ತುಂಬ ಚೆನ್ನಾಗಿ ಬಿಸಿ ಆದಮೇಲೆ ಎಲೆಗಳನ್ನೆಲ್ಲ ಹಾಕಿದ್ದೀನಿ, Rosemary ಎಲೆನ ಹಾಕಿದ್ದೀನಿ ಆಯಿಲಿಗೆ ಅಂದಾಗ ನೀವು ಅಲ್ಲೇ ನಿಂತು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ತಾ ಇರಿ. ಅದ್ರ ಕಲ್ಲರು ಕಂಪ್ಲೀಟಾಗಿ ಚೇಂಜ್ ಆಗ್ತಾ ಬರುತ್ತೆ. ಆಯಿಲೊಂದು ಕಲ್ಲರು ಕಂಪ್ಲೀಟಾಗಿ ಸ್ವಲ್ಪ ಗ್ರೀನ್ ಶೇಡ, ಲೈಟ್ ಗ್ರೀನಾಗಿ ನಿಮಗೆ ಚೇಂಜ್ ಆಗ್ತಾ ಬರುತ್ತೆ. ಯಾಕೆ ಇಷ್ಟೊಂದು ಪ್ರೊಸೆಸಿಂಗ್ ಯಾಕೆ ಮಾಡಬೇಕು, ಇದೇ ಥರ ಮೆಥಡಲ್ಲಿ ಯಾಕೆ ಮಾಡಬೇಕು, ಹೆಂಗೋ ಆಯಿಲ್ ತಾನೇ ಅಂತ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಅದ್ರ ಘಮ ಆಗಿರ್ಬೋದು, ಅದ್ರ ರಿಸಲ್ಟ್ ನಿಮಗೆ ಸಿಗಬೇಕು ಅಂದರೆ ಸ್ವಲ್ಪ ಟೈಮ್ನ ಕೊಡಬೇಕಾಗತ್ತೆ. ಹೇರಿಗೆ ಸಂಬಂಧಪಟ್ಟಿರುವಂತಹ ಯಾವ್ದ್ಯಾವ್ದು ನಿಮಗೆ ಪ್ರಾಬ್ಲಮ್ಸ್ ಇದೆ, ಡ್ಯಾಂಡ್ರಫ್ ಆಗಿರ್ಬೋದು, ರಫ್ ಹೇರ್ ಆಗಿರ್ಬೋದು, ಸಿಲ್ಕಿ ಇಲ್ಲ, ಶೈನಿಂಗ್ ಇಲ್ಲ ಅಂತ ಇರ್ತೀರ, ಸ್ಮೂತ್ ಬರಬೇಕು ಹೇರು ಅಂತ ಅಂದ್ಕೊಳ್ತಿರ್ತೀರ, ಅದ್ರ ಜೊತೆಗೆ ಹೇರ್ ಗ್ರೋತ್ ಆಗಬೇಕು ಅಂತ ನಿಮಗೆ ತುಂಬ ಪ್ರಾಬ್ಲಮ್ಸ್ ಇರುತ್ತೆ ಹೇರ್ಗಳಲ್ಲಿ. ಇದೆಲ್ಲದಕ್ಕೂ ಒಂದೇ ರಿಸಲ್ಟ್ ಅಂದರೆ Rosemary ಆಯಿಲು. Rosemary ಆಯಿಲಿಗೆ Rosemary ಸೊಪ್ಪನ್ನ ಮಾತ್ರ ನಾನು ಯೂಸ್ ಮಾಡಿದ್ದೀನಿ. ನೀವು ಕೂಡ Rosemary ಸೊಪ್ಪನ್ನ ಮಾತ್ರ ಯೂಸ್ ಮಾಡಿ. ಯಾಕೆ ಅಂದರೆ ಬೇರೆ ಯಾವುದನ್ನು ಕೂಡ ಯೂಸ್ ಮಾಡಬೇಡಿ. ಎಲ್ಲದಕ್ಕೂ ಕೂಡ Rosemary ಸೊಪ್ಪಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂದಮೇಲೆ Rosemary ಸೊಪ್ಪಿನ ಜೊತೆಗೆ ಮೆಂತೆ ಹಾಕೋದಾಗಿರ್ಬೋದು, ನೀವು ಈಗ ಆಲ್ರೆಡಿ ಯೂಸ್ ಮಾಡ್ತಿರುವಂಥ ಯಾವುದೇ ಇಂಗ್ರೀಡಿಯೆಂಟ್ಸನ್ನು ಕೂಡ ಯೂಸ್ ಮಾಡಬೇಡಿ. ಇದು ಒಂದು ಟೈಮು ನೀವು ಪ್ಲೈನಾಗಿ ಎಣ್ಣೆ ಜೊತೆಗೆ, ಕೊಬ್ಬರಿ ಎಣ್ಣೆ ಜೊತೆಗೆ Rosemary ಸೊಪ್ಪನ್ನು ಮಾತ್ರ ಹಾಕಿ ಆಯಿಲನ್ನು ಮಾಡಿ ರೆಡಿ ಮಾಡ್ಕೊಳ್ಳಿ. ಆಯಿಲು ಈಗ ರೆಡಿಯಾಗಿದೆ ಅಂತ ಯಾವ ರೀತಿ ಕಂಡಿಡ್ಕೊಳ್ಳೋದು ಅನ್ನೋದು ಕೂಡ ಇರುತ್ತೆ ಅಲ್ವಾ. ಯಾವ ರೀತಿ ಅಂದರೆ, ಈಗ Rosemary ಆಯಿಲ್ ರೆಡಿ ಆಗಬೇಕಾದ್ರೆ ನಿಮಗೆ ಸೊಪ್ಪನ್ನು ಹಾಕಿದ ತಕ್ಷಣ ನಾನು ಹೇಳಿದೆ ದೊಡ್ಡ ದೊಡ್ಡ ಗುಳ್ಳೆಗಳು ಬರುತ್ತೆ, ಆಮೇಲೆ ಮೀಡಿಯಮ್ ಗುಳ್ಳೆ ಬರುತ್ತೆ, ಆಮೇಲೆ ಚಿಕ್ಕ ಗುಳ್ಳೆಗಳು ಬರುತ್ತೆ ಲಾಸ್ಟಿಗೆ ಎಂಡಿಂಗು. ಎಲೆಗಳು ಅಷ್ಟೇ ಫುಲ್ ಗ್ರೀನಾಗಿರುವಂಥ ಎಲೆಗಳು ಸ್ವಲ್ಪ ಹಂಗೆ ಫೋಲ್ಡ್ ಆಗಿ ನಿಮಗೆ ಸಿಮ್ಮಲ್ಲೇ ಬಿಸಿ ಮಾಡ್ಕೊಳ್ಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ, ತೊಗೊಳ್ಳಲ್ಲ ಅಂತಲ್ಲ, ಆದರೆ ಸಿಮ್ಮಲ್ಲೇ ಇಟ್ಟು ನೀವು ಆಯಿಲನ್ನು ರೆಡಿ ಮಾಡ್ಕೊಳ್ಳಿ. ಜೊತೆಗೆ ನಾನು ಹೇಳಿದೆ ಅಲ್ವಾ, ಗುಳ್ಳೆಗಳು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಆಗಿದ ತಕ್ಷಣ ನೀವು ಗ್ಯಾಸ್ ಆಫ್ ಮಾಡಿ ಆಯಿಲನ್ನು ಯೂಸ್ ಮಾಡ್ಕೊಳ್ಬೋದು. ಇನ್ನೂ ಒಂದು ಮಿಸ್ಟೇಕ್ ಅಂದರೆ, ಇಷ್ಟೆಲ್ಲ ಪ್ರೊಸೆಸಿಂಗ್ ಚೆನ್ನಾಗಿ ಮಾಡ್ಕೊಂಡ್ಮೇಲೆ ಏನು ಮಾಡಿಬಿಡ್ತೀವಿ, ಪ್ಲಾಸ್ಟಿಕ್ ಬಾಕ್ಸಲ್ಲಿ ಎತ್ತಿಟ್ಕೊಳ್ತೀವಿ. ಎತ್ತಿಟ್ಕೊಬಾರ್ದಂತಲ್ಲ, ಈಗ ಆಯಿಲು ಜಾಸ್ತಿ ಮಾಡ್ಕೊಂಡಿದ್ದೀನಿ ನಾನು ಅನ್ನೋದಾದರೆ, ನಾನೀಗ ಫೈವ್ ಹಂಡ್ರೆಡ್ ಎಮ್ ಎಲ್ ಮಾಡ್ಕೊಂಡಿರೋದ್ರಿಂದ ವೀಕಲ್ಲಿ ಒಂದು ದಿನ ಯೂಸ್ ಮಾಡೋದ್ರಿಂದ ನನಗೆ ಒಬ್ಬಳಿಗೆ ತುಂಬ ದಿನವೇ ಬರುತ್ತೆ. ಹಾಗಾಗಿ ನಾನೇನು ಮಾಡಿದೆ, ತುಂಬ ಹಿಂದಿನ ಟೈಮಲ್ಲೆಲ್ಲ ನಾನು Rosemary ಆಯಿಲೆಲ್ಲ ಬೇರೆ ರೀತಿಯ ಆಯಿಲ್ಗಳನ್ನು ಮಾಡಿಕೊಂಡಾಗ ನಾನು ಪ್ಲಾಸ್ಟಿಕ್ ಬಾಕ್ಸಲ್ಲೇ ಇಡ್ತಾ ಇದ್ದೆ. ನನಗೆ ಫಸ್ಟ್ ಫಸ್ಟ್ ಚಂದ ಅನ್ಸೋದು ಒಂದು ಮಂತ್ ಹಚ್ಬೇಕಾದ್ರೆ, ಆಮೇಲೆ ಯಾಕೋ ಫೀಲ್ ಚಂದ ಅನ್ನಿಸ್ತಾ ಇರಲಿಲ್ಲ, ಗಮನ ಅಷ್ಟೇ ತುಂಬ ಚೇಂಜ್ ಆಗಿಬಿಡೋದು. ಈ ಸಲ ಏನು ಮಾಡಿದೆ, ಆ ರಿಸ್ಕೇ ಬೇಡ, ಈಗ ತುಪ್ಪನೇ ಆಗಿರ್ಬೋದು, ಈಗ ಬೆಣ್ಣೆ ಬಿಸಿ ಮಾಡಿ ತುಪ್ಪ ರೆಡಿ ಮಾಡ್ಕೊಂಡ್ಮೇಲೆ ಗಾಜಿಂದ್ರಲ್ಲಿ ಇಟ್ಟಾಗ ತುಂಬ ದಿನ ಸ್ಟೋರ್ ಮಾಡ್ಬೋದು, ಅದ್ರ ಘಮ ಆಗಿರ್ಬೋದು, ಯೂಸ್ ಮಾಡೋಕ್ಕೂ ತುಂಬ ಚಂದ ಅನ್ಸುತ್ತೆ. ಅದೇ ಪ್ಲಾಸ್ಟಿಕಲ್ಲಿ ಇಟ್ಟಾಗ ಏನಾಗುತ್ತೋ ಚಂದ ಅನ್ನಿಸ್ತಾ ಇರಲಿಲ್ಲ ಪ್ಲಾಸ್ಟಿಕ್ ಬಾಕ್ಸ್ಗಳಿಟ್ಟಾಗ. ತುಪ್ಪ ಆ ರೀತಿ ಅಲ್ವಾ, ಅದೇ ರೀತಿ ಈಗ ಹೇರಿಗೆ ಹಚ್ಚುವಂಥ ಆಯಿಲನ್ನು ಕೂಡ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ನಾನೀಗ ಗಾಜಿಂದ್ರಲ್ಲೇ ನಾನು ಇಡ್ತಾ ಇದ್ದೀನಿ, ಸ್ಟೋರ್ ಮಾಡ್ತಾ ಇದ್ದೀನಿ. ಗಾಜಿಂದ್ರಲ್ಲಿ ಇಟ್ಟಾಗ ಯಾವ ರೀತಿ ಆಯಿಲ್ ಎಷ್ಟು ಟೈಮು ಘಮ ಆಗಿರ್ಬೋದು, ಅದ್ರ ಫೀಲು ನನಗೆ ಕೊಡುತ್ತೆ ಅನ್ನೋದನ್ನು ಟೆಸ್ಟ್ ಮಾಡೋಕ್ಕೋಸ್ಕರನೂ ಕೂಡ ನಾನೀಗ ಗಾಜಿಂದನೇ ಯೂಸ್ ಮಾಡಿ ಸ್ಟೋರ್ ಮಾಡ್ತಾಯಿದ್ದೀನಿ. ಕಲ್ಲರ್ ನೋಡ್ಬೋದು, ಈಗ ಕಂಪ್ಲೀಟಾಗಿ ಜೇನುತುಪ್ಪದ ಕಲ್ಲರ್ ಕಾಣ್ತಾ ಇದೆ. ಈಗ ಹಚ್ಚಿದಾಗ ಯಾವ ಥರ ಫೀಲ್ ಆಗುತ್ತೆ ಅನ್ನೋದು ನೀವು ಯೂಸ್ ಮಾಡಬೇಕಾದ್ರೆ, ನೀವೀಗ ಫಸ್ಟು ಯೂಸ್ ಮಾಡಿದಾಗಲೇ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ನಾನು ಯೂಸ್ ಮಾಡಬೇಕಾದ್ರೆ ನಿಜ ಈಗ ನೋಡಿ ಜೇನುತುಪ್ಪದ ಕಲ್ಲರ್ ಇತ್ತಲ್ವ, ಈಗ ಅದು ಸ್ವಲ್ಪ ಡ್ರೈ ಆದ ತಕ್ಷಣ ನಿಮಗೆ ಐಸ್ ಕ್ರೀಮ್ ಥರ. ಅದರಲ್ಲೂ ನಾನೇನು ಅಂದ್ಕೊಂಡೆ ಅಂದರೆ, ಇನ್ನೇನು Rosemary ಆಯಿಲ್ ಅಲ್ವಾ, ಎಲ್ಲ ಆಯಿಲ್ ಥರನೇ ಇದು ರಿಸಲ್ಟ್ ಕೊಡುತ್ತೆ ಅಂದ್ಕೊಂಡೆ. ನೆಕ್ಸ್ಟ್ ಲೆವೆಲ್ ಅಂತಲೇ ಅನ್ಬೋದು. ನೀವು ಯೂಸ್ ಮಾಡಿದಾಗ ಹೇಳ್ತೀರಾ, ಈಗ ನನಗೆ ಫೀಲ್ ಆಗ್ತಿರೋದನ್ನು ನಾನು ಹೇಳ್ಬೋದು ಅಷ್ಟೇ. ಐಸ್ ಕ್ರೀಮ್ ಮುಟ್ಟೋ ರೀತಿಯೇ ನನಗೆ ಫೀಲ್ ಆಗ್ತಾಯಿತ್ತು. ಐಸ್ ಕ್ರೀಮ್ ಯಾವ ರೀತಿ ಇರುತ್ತೆ ಅದೇ ರೀತಿ. ಹೇರಿಗೆ ಆಯಿಲನ್ನು ಅಪ್ಲೈ ಮಾಡಿದಾಗ ಹೇರಿನ ಜೊತೆಗೆ ಯಾವ ರೀತಿ ಬ್ಲೆಂಡ್ ಆಗುತ್ತೆ ಆಯಿಲ್ ಅಂದರೆ ನೆಕ್ಸ್ಟ್ ಲೆವೆಲ್ಲು. ನೀವು ಯೂಸ್ ಮಾಡಬೇಕಾದ್ರೆ ನಿಜ ನಿಮಗೆ ಎಷ್ಟು ಗುಡ್ ಫೀಲ್ ಕೊಡುತ್ತೆ ಅಂದರೆ, ಅದ್ರ ಜೊತೆಗೆ ಆಯಿಲನ್ನು ಅಪ್ಲೈ ಮಾಡಿದ್ದೀನಿ ಹೇರಿಗೆ ಅನ್ನೋ ಫೀಲೇ ಕೊಡೋದಿಲ್ಲ. ಆ ಥರ ನಿಮಗೆ ಒಂದು ಸಲ ಯೂಸ್ ಮಾಡಬೇಕಾದ್ರೆ ಫಸ್ಟ್ ಟೈಮಿಗೆ ನಿಮಗೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಅಂತಲೇ ಹೇಳ್ಬೋದು. ನಾನು ಯೂಸ್ ಮಾಡ್ತಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಆ ಫೀಲ್ ಆಗಿರ್ಬೋದು, ಅದೊಂಥರ ಒಂಥರ ರಿಲ್ಯಾಕ್ಸ್ ಆಗಿರ್ಬೋದು, ಒಂಥರ ಹಗುರ ಅನಿಸುತ್ತೆ, ಭಾರ ಅಂತ ಅನಿಸೋದೇ ಇಲ್ಲ. ಒಬ್ರೊಬ್ರಿಗೆ ಈಗ ಆಯಿಲ್ ಹಚ್ಚಿದಾಗ ತುಂಬ ಭಾರ ಭಾರ ಅಂದ್ಕೊಳ್ತಾ ಇರ್ತಾರೆ, ಅದು ಯಾವ ಫೀಲು ಕೂಡ ಸಿಕ್ಕಲ್ಲ. ನಾನು ಎಷ್ಟು ವರ್ಷ ನಾನು ನಿಜ ತುಂಬ ರೀತಿಯ ಆಯಿಲ್ಗಳನ್ನು ಯೂಸ್ ಮಾಡಿದ್ದೀನಿ, ಮಾಡಿಲ್ಲ ಅಂತಲ್ಲ. ಹೇರು ಕೂಡ ಚೆನ್ನಾಗಿತ್ತು. ಆದರೆ ಈಗ ಈ Rosemary ಆಯಿಲನ್ನು ಯೂಸ್ ಮಾಡ್ತಿರೋದು ಮಾತ್ರ ನೆಕ್ಸ್ಟ್ ಲೆವೆಲ್. ನನಗೆ ತುಂಬ ಚೆನ್ನಾಗಿ ರಿಸಲ್ಟು ಕೊಟ್ಟಿದೆ. ಹೇರ್ ಫಾಲ್ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಶೈನಿಂಗ್ ಆಗಿರ್ಬೋದು, ಸ್ಮೂತ್ ಅಂದರೆ ಕಂಡೀಷ್ನರೇ ನಾನು ಯೂಸ್ ಮಾಡ್ತಾಯಿಲ್ಲ ನಿಜವಾಗ್ಲೂ. ಟ್ರಸ್ಟ್ ಮೀ, ನಾನು ಶ್ಯಾಂಪೂ ಕಂಡೀಷ್ನರ್ ಯೂಸ್ ಮಾಡ್ತಾಯಿದ್ದೆ, ಬರೀ ಶ್ಯಾಂಪೂ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ, ನಾನು ಕಂಡೀಷ್ನರ್ನ ಯೂಸೇ ಮಾಡ್ತಾಯಿಲ್ಲ. ಆ ರೀತಿ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಯೂಸ್ ಮಾಡಿ ನೋಡಿ. ನೀವೀಗ ಆಲ್ರೆಡಿ ಯೂಸ್ ಮಾಡ್ತಿರುವಂತಹ ಆಯಿಲನ್ನು ನಿಮ್ಗೆ ಅದರಲ್ಲೇ ಚೆನ್ನಾಗಿ ರಿಸಲ್ಟ್ ಸಿಗ್ತದೆ ಅಂತಂದ್ರೂ ಕೂಡ ಈಗ ಜಾಸ್ತಿ ಆಯಿಲ್ ಮಾಡ್ಕೊಬೇಡಿ. ಟೆಸ್ಟ್ ಮಾಡ್ತೀನಿ ಅನ್ನೋರು ಸ್ವಲ್ಪ ಆಯಿಲ್ ಮಾಡಿ ಒಂದು ಸಲ ಯೂಸ್ ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಈಗ ರೆಡಿ ನೀವು ಅದು ಆಯಿಲನ್ನು ತೊಗೊಂಡು ಯೂಸ್ ಮಾಡ್ತೀನಿ ಅಂದರೆ ನಿಮಗೆ ತುಂಬಾ ಬೇಕಾಗುತ್ತೆ.
ಪ್ರೈಸು ಕೂಡ ಜಾಸ್ತಿ ಇದೆ ಒಂದು ಬಾಟಲಿಗೆ ನಿಮಗೆ. ಅದರಲ್ಲೂ ಕೂಡ ಅದು ಇಷ್ಟು ಎಮ್ ಎಲ್ ಅಂತ ಇರುತ್ತೆ, ಒಂದು ಲೀಟರೆಲ್ಲ ನಿಮಗೆ ಸಿಕ್ಕೋದಿಲ್ಲ. ಅದೇ Rosemary ಪ್ಲ್ಯಾಂಟ್ ಆದರೆ ನಿಮಗೆ hundred rupees plant, one fifty plants, ಈಗ ದೊಡ್ಡದು ಬೇಕಂದರೆ ಟೂ ಹಂಡ್ರೆಡ್ ರುಪೀಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಟೂ ಹಂಡ್ರೆಡಲ್ಲಿ ನೀವು ಒಂದು ಪ್ಲ್ಯಾಂಟ್ ತೊಗೊಂಡು ನಿಮ್ಮದೇ ಆದ ದೊಡ್ಡ ಪಾಟ್ಗಳಿಗೆ ಹಾಕಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕೋ ಆಯಿಲನ್ನು ಆವಾಗ ರೆಡಿ ಮಾಡ್ಕೊಳ್ಬೋದು. ಅದು ಒಂದು ಆಯಿಲ್ ರೆಡಿ ಮಾಡ್ಕೊಳ್ಳೋದಕ್ಕೆ ಯಾಕೆ ಪ್ಲ್ಯಾಂಟ್ ಅನ್ನೋದಾದರೆ ಅದನ್ನು ನೀವು ಆಹಾರದಲ್ಲೂ ಕೂಡ ಬಳಸ್ಕೊಬೋದು. ಈಗ ಒಂದು ಸಲ ಆಯಿಲ್ ರೆಡಿ ಮಾಡ್ಕೊಂಡ್ರೆ ಒಂದು ಸಿಕ್ಸ್ ಮಂತ್ ಬರುತ್ತೆ ಅಂದರೆ ಇನ್ನು ಸಿಕ್ಸ್ ಮಂತ್ ನೀವು ಅದರಲ್ಲಿರುವಂಥ ಲೀಫನ್ನ ತೆಗೆದ್ಬಿಟ್ಟು, ಈಗ ನಾನು ಹೇಳಿದೆ ಮಸಾಲ ಥರನೇ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಆ ರೀತಿ ನೀವು ಅಡುಗೆಗೆ ಇದನ್ನು ಬಳಸ್ಕೊಳ್ಬೋದು. ಹೇರಿಗೆ ಅಂತಲೇ ಅಲ್ಲ, ಆಹಾರದಲ್ಲೂ ಕೂಡ ಇದನ್ನು ಬಳಸ್ಕೊಳ್ಬೋದು. ಹಾಗಾಗಿ ಮೆಹಂದಿಗೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಮೆಹಂದಿ ಹಚ್ಚಬೇಕಾದ್ರೆ ಇದನ್ನು ಕೂಡ ಪೇಸ್ಟ್ ಮಾಡಿ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ನೀವು ಹೇರಿಗೆ ಅಪ್ಲೈ ಮಾಡ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸ್ಟೆಪ್ ಬೈ ಸ್ಟೆಪ್ಪು ನೀವು ಆಯಿಲನ್ನು ಮಾತ್ರ ರೆಡಿ ಮಾಡ್ಕೊಳ್ಬೇಕಾದ್ರೆ ಮೆಥಡನ್ನ ಫಾಲೋ ಮಾಡಿ ರೆಡಿ ಮಾಡ್ಕೊಳ್ಳಿ. ಆವಾಗ ತುಂಬ ಟೈಮ್ ಸ್ಟೋರೇಜ್ ಮಾಡೋದ್ರ ಜೊತೆಗೆ ಅದರ ಘಮನೂ ಕೂಡ ನಿಮಗೆ ಲಾಂಗ್ ಟೈಮ್ ಉಳಿಯುತ್ತೆ. ಪರಿಮಳನೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನೀವು ಆಯಿಲ್ ರೆಡಿ ಮಾಡಬೇಕಾದ್ರೆ ನಿಮಗೆ ಆ ಘಮ ಬರ್ತಾ ಇರುತ್ತೆ. ಇನ್ನು ನೀವು ಸ್ಟೋರ್ ಮಾಡಿದ ಮೇಲೂ ಕೂಡ ನೀವು ಕ್ಯಾಪ್ ಓಪನ್ ಮಾಡಿದ ತಕ್ಷಣ ಇಲ್ಲ ಹೇರಿಗೆ ಹಚ್ಚಿದಾಗ್ಲೇ ನಿಮಗೆ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಈ ಆಯಿಲಲ್ಲಿ ಮಾತ್ರ ನಾನು ನೋಡಿದ್ದು ಇಷ್ಟು ಚಂದ ಪರಿಮಳ. ಪ್ಲೈನ್ ಕೋಕೋನಟ್ ಆಯಿಲನ್ನು ಕೂಡ ಯೂಸ್ ಮಾಡಿ, ಅದು ನಿಮಗೆ ಈಗ ಒಂದು ಎರಡು ಗಂಟೆ ತನಕ ಅದೊಂದು ಫೀಲ್ ಕೊಟ್ಟು ಅದ್ರ ಘಮ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಆದರೆ ಇದು ಆ ರೀತಿ ಅಲ್ಲ, ನೀವು ಯೂಸ್ ಮಾಡಿದ್ಮೇಲೆ ನಿಮಗೆ ಅದು ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಮೊದಲೇ ನಾನು ಹೇಳಬೇಕಿತ್ತು, ಹೇಳೋದೇ ಮರ್ತೆ ಅಂತ ಅನ್ಬೋದು. ಈಗ ನಾನು ಆಯಿಲನ್ನು ಈಗ ಆಯಿಲ್ ರೆಡಿ ಆದಮೇಲೆ ಸ್ಟೋರ್ ಮಾಡಬೇಕಾದ್ರೇನು ನೀವು ಪ್ಲಾಸ್ಟಿಕ್ ಆದರೂ ಬಳಸ್ಬೋದು, ಗಾಜಿಂದಾದರೂ ಬಳಸ್ಬೋದು. ಗಾಜಿಂದೇ ಬಳಸಿ ಅಂತ ನಾನು ಆಲ್ಮೋಸ್ಟ್ ಹೇಳ್ತೀನಿ. ಗಾಜಿಂದಿಲ್ಲ ಅನ್ನೋದಾದ್ರಷ್ಟೇ ಪ್ಲಾಸ್ಟಿಕ್ ಬಳಸಿ. ಗಾಜಿಂದಿತ್ತು ಅಂದರೆ ನೀವು ಬಳಸಬೇಕಾದ್ರೆ ಏನು ಅಂದರೆ ಬೆಚ್ಚಗಿದ್ದಾಗಲೇ ನೀವು ತೆಗೆದಿಟ್ಕೊಳ್ಳಿ ಅಂತ ಅಂದೆ. ಸ್ವಲ್ಪ ಬೆಚ್ಚಗಿದ್ದಾಗಲೇ ತೆಗೆದಿಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಪಾತ್ರೆಯಲ್ಲಿ ಜಾಸ್ತಿ ವೇಸ್ಟ್ ಆಗಲ್ಲ ನಿಮಗೆ. ಇವಾಗ ತುಂಬ ತಣ್ಣಗಾದ್ಮೇಲೆ ಎತ್ತಿಟ್ಕೊತೀನಿ ಅಂದರೆ ಆ ಸೊಪ್ಪಲ್ಲೇ ನಿಮಗೆ ಅರ್ಧ ಆಯಿಲ್ ಅಲ್ಲೇ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಬೆಚ್ಚಗಿದ್ದಾಗಲೇ ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡ್ಮೇಲೆ ಏನು ಮಾಡಬೇಕು ಅಂದರೆ ಬೆಚ್ಚಗಿದ್ದಾಗಲೇ ನೀವು ಕ್ಯಾಪ್ ಹಾಕಿ ಇಡಬೇಡಿ. ಈಗ ತಗೊಂಡು ತೆಗೆದಿಟ್ಟ ಮೇಲೆ ಬಾಟಲಿಗೆ ಒಂದು ಅರ್ಧ ಗಂಟೆ ಆಗಲಿ, ಒಂದು ಗಂಟೆ ಆಗಲಿ, ಇಲ್ಲ ಅರ್ಧ ದಿನವೇ ಆಗಲಿ ನೀವು ಕ್ಯಾಪ್ ಹಾಕಬೇಡಿ. ಕಂಪ್ಲೀಟಾಗಿ ಅದು ತಣ್ಣಗಾಗಿ ಗಟ್ಟಿನೂ ಆಗಲಿ, ತೊಂದರೆ ಇಲ್ಲ. ಆದರೆ ಬೆಚ್ಚಗಿದ್ದಾಗ ನೀವು ಯಾವುದೇ ಕಾರಣಕ್ಕೂ ಕೂಡ ಕ್ಯಾಪ್ ಹಾಕ್ಬಿಟ್ರೆ ಏನಾಗುತ್ತೆ, ಆಯಿಲು ಅದ್ರ ಕ್ವಾಲಿಟಿನ ಕಳ್ಕೊಂಬಿಡುತ್ತೆ. ಯಾವ ರೀತಿ ಅಂದರೆ ಬೆಚ್ಚಗಿದ್ದಾಗಲೇ ಕ್ಯಾಪ್ ಹಾಕ್ಬಿಡ್ತೀರ, ಕ್ಯಾಪಲ್ಲಿ ಏನಾಗುತ್ತೆ ನೀರು ಕಲೆಕ್ಟ್ ಆಗುತ್ತೆ, ಅದ್ರ ಹಬೆ ಇರುತ್ತಲ್ವ, ಇವಾಗ ಬೆಚ್ಚಗಿರುತ್ತಲ್ವ, ಹಾಗಾಗಿ ಏನಾಗುತ್ತೆ ಕ್ಯಾಪ್ ಮೇಲೆ ನೀರು ಕಲೆಕ್ಟ್ ಆಗಿಬಿಡುತ್ತೆ. ಕಲೆಕ್ಟ್ ಆಗಿದ್ದ ನೀರು ಏನಾಗುತ್ತೆ ಇನ್ನೆಲ್ಲ ಹೋಗುತ್ತೆ ಹೇಳಿ, ಆಯಿಲ್ ಮೇಲೇ ಬೀಳುತ್ತೆ. ಆಯಿಲಿಗೆ ನೀರು ಮಿಕ್ಸ್ ಆದಾಗ ಏನಾಗುತ್ತೆ, ಕ್ವಾಲಿಟಿ ಕಳ್ಕೊಳ್ಳುತ್ತೆ. ತುಂಬ ದಿನ ಸ್ಟೋರ್ ಮಾಡೋಕ್ಕೂ ಆಗೋದಿಲ್ಲ. ತುಂಬ ಟೈಮ್ ಅರ್ಜೆಂಟಿಗೆ ಏನು ಮಾಡಿಬಿಡ್ತೀವಿ, ಬೆಚ್ಚಗಿದೆ ಅಲ್ವಾ ಏನಾಗಲ್ಲ ಅಂತ ಹೇಳ್ಬಿಟ್ಟು ಕ್ಯಾಪ್ ಹಾಕಿ ಇಟ್ಬಿಡ್ತೀವಿ. ಹೇಗೂ ಹೇರಿ ಹಚ್ಚೋದ್ರಿಂದ ನೀವು ಬೇಗ ಕ್ಯಾಪ್ ಹಾಕಬೇಕು ಅನ್ನೋದಿಲ್ಲ, ಒಂದು ಅರ್ಧ ದಿನ ವೆಯ್ಟ್ ಮಾಡೇ ಬೇಕಾದರೆ ಹಾಕಿ.
Rosemary ಆಯಿಲ್ನ ನಾನು ಕೂಡ ಯೂಸ್ ಮಾಡಿರೋದ್ರಿಂದ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೆ ಕೂದಲಿನ ಸಮಸ್ಯೆ ಯಾವ್ಯಾವುದು ಕೂದಲಿನ ಸಮಸ್ಯೆಗಳು ನಿಮಗೆ ತುಂಬ ದಿನದಿಂದ ಒಂಥರ ಇರಿಟೇಷನ್ ಕೊಡ್ತಾ ಇದೆ ಅಂತ ಅಂದ್ಕೊತಿರ್ತೀರ, ಇದಕ್ಕೆಲ್ಲ Rosemary ಆಯಿಲು ಒಂದು ಗುಡ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ ಒಂದು ಸಲ, ಆವಾಗ ನಿಮಗೇನೆ ನಿಮ್ಮ ಹೇರಿನ ಪ್ರಾಬ್ಲಮ್ಸ್ ಯಾವುದಾದ್ರೂ ಇದ್ದರೆ ಅದಕ್ಕೆ ಸೊಲ್ಯೂಷನ್ ಸಿಗ್ಬೋದು. ಇಷ್ಟು ದಿನ ಸಿಕ್ಕಿಲ್ದಿರುವಂಥ ಸೊಲ್ಯೂಷನ್ನು Rosemary ಆಯಿಲಿಂದ ನಿಮಗೆ ಸಿಗ್ಬೋದಲ್ವ, ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಟ್ರೈ ಮಾಡಿದ ಮೇಲೆ ನಿಮಗೆ ಯಾವ ರೀತಿ ರಿಸಲ್ಟ್ ಸಿಕ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.